ನೀ ಏನ್ ಇಪ್ಪತ್ ಕೆಜಿ ಇದೇನ? ನೀನು ಒಂದ್ ಕ್ವಿಂಟಲ್ ಅದೇ.
ಅಲ್ಲ, ಬರ್ತಾನೇನ್ ಕೇಳಿ ನಿಮ್ ಕಾಕ ನಾನು.
ಏನ್ ಕಾಕಾಗ ನೀ ಇಲ್ಲಿಕ್ಕ ಮಗ ಅದಾನ.
ಏಯ್!
ಆ?
ಶಾಬಾಷ್
ಆಗುದಿಲ್ಲ ಬಿಡು.
ಕಾಕ, ನಿಮ್ಮ ಹೆಸರು?
ಹಾ
ಪಾಂಡು.
ನೀ ರುಕ್ಮಿಣಿ ಏನ?
ಹಾ,
ನಾಳೆ ಪಾಂಡ್ರಾಪುರಕ್ಕೆ ಹೋಗ್ತಾರ ಟೂರ್ಗೆ. ಏ ಬೇಸ್, ಯಾಕ ಬೇಸಿಲ್ಲ ನೋಡ ಅವಿ ನೋಡ ಕಾಕನ ಈಗ ಹಿಂಗದಾನ.
ನಾ
ಏನ್ ನಾನು ವಯಸ್ಸಿನಾಗ ಎಟ್ಟು ಗಾಡಿ ಹಾರ್ಯಾನ ಏನ
ಆವಾಗ ಎಷ್ಟು ಬೇ ಬ್ಯಾಡ್ ಬಿಡು ಪಾಪ ನೀ.
ಕಾಕ?
ಹಾ
ಏ ಅಣ್ಣ, ಏನಾರ ಅನ್ನೋಕು ಏನಾರ ಅನ್ನೇನ್ ಬಿಡ. ಏ ಮೊದ್ಲ ನಮಗ ಕಾಕ ಏಕ ಚುಮ್ಮ.
ಹಾ, ಬ್ಯಾಡ ಬ್ಯಾಡ ಬ್ಯಾಡ.
ಹಾ ಏ ಏಕ ಚಮ್ಮ, ಏ ಚಮ್ಮ, ಏ ಏಕ ಚ. ಎಟ್ಟ ಪರ್ಕ್ ಐತ್ ನೋಡ್ರಿ ಕನ್ನಡದ ಸುಮ್ಮ ಇದು ಚುಮ್ಮ. ಕಾಕ ನೀ ಸುಮ್ಮ ಏಕ ಚುಮ್ಮ ಏ they
ಜಾಚಿಗೆ ಕಾಕಲಾರ.
ನೀ ಸುಮ್ಮರ. ಏ ಬಾಯ್ಲಿ ಪಲ್ಲಿ ಇಲ್ಲಿ ಕುಂದ್ರ ಬಾಯ್ಲಿ. ಈಗ ಇವತ್ತು ಇಬ್ರದ್ದು ಶೀರೀಕರಣ ಮಾಡ್ಬಿಡ್ತಡಿ.
ಆಗೋಲ್ ಬಿಡು ಪಾಪ.
ಅಲ್ಲಿ ನೋಡಲ್ ಕಾಕ. ಆ ಇದನ್ನ ನೋಡು ನೀಗ ಅಣ್ಣ ನೋ ಎಲ್ಲದು ನೋಡ್ಬೇಕ ಏ ಜೀವನದಾಗ. ಈಗ ನೀನು ನಮ್ಮ ಪಾಂಡು ಕಾಕ ಮದುವೆಗಿರಿ.
ಯಾವಾಗ ಅನ್ಕೊಂತೀನಿ.
ಹಾ ಅನ್ಕೋ.
ಹಾ
ಈಶ್ವರ್ ಸರ್ ನಿಮ್ ಮದುವೆಗೆ ಆರ್ಕೆಸ್ಟ್ ಮಾಡ್ರಿ ಅನ್ಕೋ. ಈಶ್ವರ್ ಸರ್ ಬರ್ರಿ ನೀವು.
ಹಾ ಹಾ, ಇಬ್ರು
ಹಾ ಸ್ವಲ್ಪ ಸರಿ ಅಣ್ಣ, ನೀವು ಸ್ವಲ್ಪ ಕುಂದ್ರಿ ಹೇಳ್ತೀನಿ. ಅವಿ ಅಲ್ಲೇ ಸರಿ ನೀ ಇಲ್ಲಿ ಮುಂದೆ ಬರ್ರಿ ನೀವು.
ಇಲ್ಲಿ ಕೆಳಗ್ ಕುಂದ್ರಿ. ಆ ಕುರ್ಚಿ ಹಾಕ್ರಿ, ಅವ್ ಕುರ್ಚ ಕೊಡ್ರಿ ಎರಡು.
ಹಲ್ ಹಲ್.
ಅವ ಇವಲ್ಲ ಇವಲ್ಲ ಅವು ಕೊಡ್ರಿ, ಅವು ಎರಡು ಕುರ್ಚ ಕೊಡ್ರಿ. ಹಾ,
ಏ ಮಾಲಿ ತೊಂಬರ್ರಿ ಅಣ್ಣ ಒಂದ್ ಎರಡಿದ್ರ.
ಈಗ ಲಗ್ನ ಯಾರ ಹಿಡ್ಕೊಂಡಣ ಕೈಯಾಗಿ?
ಹಾ ರೀ. ಏನ ಕೊಳಗ್ ಹಾಕೋದ ಕೈಗೆ ಹಾಕೋದ
ಗಿಡದ ಮ್ಯಾಲೆ
ಎಲ್ಲಿ ಹಾಕ್ಬೇಕು ಅನ್ನೋದು
ಏ ಆಯ್ರಾಗ ಹಲೆ ಒಳಗ್ ಕೊಯ್ಯ ಹಾಕೊಂತೀವಿ ಬರ್ರಿ. ಆಯ್ರ ಹಾಕೋರ್ ಬಂದಿಲ್ಲ ತಡಿ ಇನ್ನ.
ಫೋನ್ ಪೇ ಮಾಡ್ತಾರ ಅವ್ರು. ಎಲ್ಲ ಎಲ್ಲ ಫೋನ್ ಪೇ ಈಗ.
ಸ್ಕ್ಯಾನರ್ ಸ್ಕ್ಯಾನರ್.
ಈಗ ಹೇಳ, ಈಗ ಹೇಳ.
ಈಗ ನಿಂದು ನೋಡ್ರಿ ಅನ್ಕೋಬೇಕೆಲ್ಲ ಯಾವ ನೀವು ಯಾವ್ದೋ ರಿಯಲ್ ಅಲ್ಲ, ಬರೇ ರೀಲ್ ಅಷ್ಟೇ ಇದು.
ಯಾವ್ದು ಏನಂತ
ನಿಂದು ಮದುವೆಗೈತಿ, ಪಾಂಡೋಪ್ ಕಾಕನ್ ಜೊತೆ ಮದುವೆಗೈತಿ.
ಆಗೈತಿ? ಆಗೈತಿ.
ಈಗ ನೀ ಬಸರದಿ ಅಂದ್ರೆ ಸೀರೆ ಕಾರಣ ಐತಿ ಅಂತ ಅನ್ಕೋ,
ಏ ಅನು
ನೀ ಏನು ಬಸರಿಲ್ಲ ಅನ್ಕೋ.
ಅನ್ಕೋಬೇಕು.
ನಾ ಬಸರದೀನಿ ಬರ್ರಿ.
ಹಾ ಊರ್ ಮಂದಿಗೆ ನಾ ಬಸರದಿನ್ ಬರ್ರಿ, ನಾ ಬಸರದಿನ್ ಬರ್ರಿ. ಏಯ್ ಏ ತಲೆಗಿಲಿ ಸೊತ್ತೈತಿಲ್ಲ.
ಮತ್ ಸೀರೆ ಕಾರ್ಡ್ ಮಾಡ್ತೀರಿಲ್ಲ?
ಮತ್ತ ಊರ್ ಮಂದಿಗೆ ಹೇಳೋದ ಬಸರದಿನ ಬರ್ರಿ ಅಂತ.
ಮತ್ತ ಮತ್ತ ಉಂಡಿ ಮತ್ ಕರ್ಚಿಕಾಯಿ ಹೋಳ್ಗಿ.
ಹಾ ಉಂಡಿ ಬೇಕ ಮುಂಜಾನೆ ಕಿನಾಲ್ ಕಡೆ ಬಾ.
ಹಾ ಹಾ, ಉಂಡಿ ಖರ್ಚಿ.
ಏ ಅಣ್ಣ ನೀವು ಸರಿ ಬರ್ರಿ, ನಿಮ್ದು ಹಿಂದಲ್ ನೋಡ್ಬೇಕಣ್ಣ ಅವ್ರ.
ಹಾ
ದೊಬ್ಬ ದೊಬ್ಬ ಕಾಕ
ಹಾ,
ನೀ ಹಾಕೇ ಬಿಡ್ತೀನಿ ತಡ ತಡ ತಡಿ.
ಅಜ್ಜ ರೆಡಿನದನ.
ಅವ ಕಾಕ ಏನಂತ ಗೊತ್ತನ್ರಿ, ಬಿಟ್ರ ಬಿಡ್ರಿ.
ಇಲ್ಲ ರೀ.
ಕಾಕ ಕಣ್ಣಾಗ ಕಣ್ಣಿಟ್ ಲವ್ ಮಾಡ್ಕೋತ ಆ ಮಾಲಿ ಹಾಕ. ಹಾ ಹಾಕ, ವಿಚಾರ ಮಾಡ್ದಂತಡಿ. ಪಲ್ವಿನ ಗಾಲ ಈಗ ನೀ ಹಾಕ.
ಓ
ಈಗ ನೀ ಬಸರದಿ. ತು ಏ ನಮ್ ಕಾಕ ತೋಗಾಲ.
ಈಕಿನ ಹೋಗುತ್ನಾಗ ಇಲ್ಲೇ ಬಿಟ್ಟು ಹೋಗೋದನ ಈಕಿನ?
ಏನ ಚುಮ್ಮದಿ ಏನದ?
ಈಗ ಸುಮ್ಮದೆ.
ನೀವ್ ಕೊಡ್ತೀರಾ?
ಯವ್ವ
ಸುಮ್ಮನೆ ಬರೀ ಮಂದಿ ಆಸ್ತಿಗೆ ಆಸೆ ಪಡ್ತಿರಲ್ಲ.
ಯವ್ವ ಅಲ್ಲ ನಾ ಮೈಲ್ಯ
ಹಂಗಲ್ಲ, ನಮ್ಮ ಆಸ್ತಿ ಇಲ್ಲ ಅಂದ್ರೆ ಮಂದಿದ್.
ಓ ಮೈಲಿ ಅನಬಡ.
ಏಯ ನಾನೇ ಬಂದಾಳೆ ನೋಡು, ಬಡ್ದ್ ಗಿಡ್ದಾಳ.
ನಾನೇ ಬಂದಿಲ್ಲಲ್ಲ.
ಬಂದಾಳನ?
ಎಲ್ಲ
ಏ ಅಮ್ಮ ಏ ಏ ಅಮ್ಮ ಡೋ
ಇಲ್ಲೇ ಅದಾಳ ಅಜ್ಜಿ.
ಆ ಆಕೆ ನಮ್ಮ ಚಿಗೋಗ ಬಹಳ ಖುಷಿ ವಿಚಾರ.
ತಡಿಯ, ನಾ ಮಾತಾಡ್ತೀನಿ.
ಯಾಕಂತ ಕೇಳ್ರಿ, ಖುಷಿ ಬಾಳ ನಮ್ ತ ನಮ್ಮ ಚಿಗವಾಗ ಈಗ.
ಏ ಏ ಅಮ್ಮ ಡೋಕ್ರ ತಡಿ,
ಯಾಕ ಅನ್ಬೇಕ?
ಹ್ಮ್
ಏ ಅಮ್ಮ ಡೋಕ್ರಲಾರ ಹಸ್ರಂಬ್ರಿಚು, ಏ ಅಮ್ಮನ್ ಮಾರೇವಾಳ್ಚಿ.
ಹಂಗಂದ್ರ ಏನ?
ಆ ಏನೂ ಇಲ್ಲ, ನಿಮ್ ಕಾ ನಿಮ್ ಚಿಗಾವ್ ಹೇಳ್ದೆ ನಾ ಇರಲ್ಲ, ಸುಮ್ಮ ನೇಮಿಗೆ ಅಂತೆ.
ಹಾ ಚಿಗವ್ ನೀವು ಊರಿಗೆ ಹೋದಾಗ ಆಟ ಇರ್ತಾಳ ಆಕಿ. ಹಾ ಈಗ ನೀ ಬಸರದಿ.
ನಾ ನಾ ಬಸರ್
ಯಾರಿಗೆ?
ಸುಮ್ಮನ ಸುಮ್ಮನ ಹೇಳಿ ಹೆಸರು.
ಆ ಪಾಂಡು ನಾನು
ಪಾಂಡುಗ ನೀ ಬಸರದಿ.
ಪಾಂಡು ಮಾಮಾಗ
ಹಾ ಹಾ ಈಗ ನೀ ಬಸರದಿ.
ಮಾಮಿ ಎಲ್ಲದ.
ಅಯ್ಯೋ ಖಾತಿಯ ಅವಿ.
ಮಕ್ಕೊಂಡಾಳ ಅಂತ ಹೇಳಕತ್ತಾನ ಅಜ್ಜ.
ಈಗ ಸೀರಿಕರ್ನ ಯಾರ್ದೈತಿ?
ಏಯ ಏಯ ಎಚ್ಚರ ಚೇಯ ಮಾರಿವಾಳ್ ಚೇಯ
ಮಾರ್ಯವಾಳ ಚಯ್ಯ ಅಲ್ಲ, ಮುಗದಿಂದ ಓಡಾಡಿಸ್ ಚಯ್ಯ. ನಿನ್ನ ಚಯ್ಯೋದೇನ ನಿನ್ನ ಕೈಯ ತಾರ ಅವ್ರ.
ಏಯ
ಮೊದಲ ಮೊದಲ ಗೇಟ್ ಹಾಕಿ ಬಂದ್ ಮಾಡ್ಯಾರ. ಸಂಧ್ಯಾಗ ಹೋಗಕ್ಕ ಅವಸರ ಮಾಡಿ ಹೋಗಕ್ಕ ನೀ ಮೊದಲ ಅವನವನ್ ತುಂಬಿದ ಬ್ಯಾರಲ್ಲಾಗಿ. ಯಾ ಸಂಧ್ಯಾಗ ಹೋದ್ರ ಲಘು ಹೊರಗೆ ಬರೋದಲ್ಲಿ ನಿನ್ನ ಹಿಡಿದ ಚಯ್ಯ.
ಏಯ
ಆ ನಂತರ ಒಂದು ಚೈನಾ ಸಟ್ನ್ಯಾಗ ಒಂದು ಟ್ಯೂನ್ ಬರ್ತಿತ್ತ, ಚಯ್ಯ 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 ಚ. ಈಗ ನೀ ಬಸರದಿ.
ಏ ಮಾಮಿ ಘಾಲುಚು ದೇಖ.
ಎದ್ದಂದ್ರ ಅತ ಹೋಯ್ ಬಾಬೆ.
ಆಕಿಗೆ ಹೆದರ್ಕಿನ ಹತ್ತೈತಿ ಇನ್ನು.
ಹಾ ಕಾಕ ಒಂದ ಒಂದ ಎಲ್ಲಾರು ಮಾಲೆ ಹಾಕೋ ಕ್ಯಾಕೆ ಹೊಡೆದ್ರೆ ಕಾಕ ಬ್ಯಾರೆ ನೆನ್ಸಿದ.
ಏನ
ಶ್ರೀ ಸೇವಾಲಾಲ್ ಮಹಾರಾಜ್ ಕಿ ಜೈ ಅಂದ. ಅಂದ್ರ ಯಾಕಂದ ಹೇಳ, ರೋಡ್ನ್ಯಾಗ ಅಡ್ಡಾಡೋ ಟವರಸ್ ಲಾರಿ ಮನಿ ಮುಂದ್ ತಂದಿನಪ್ಪ ಕಾಪಾಡ್ ನೀ ಅನ್ನ ಅಂದ.
ಅಣ್ಣ ನೀನೊಮ್ಮೆ ಯಾಕ ನಾ ಹೋಗ್ಬಿಡ್ತೀನಿ ನೋಡ.
ಯಾರಿಗೆ ನಮಗೆ ಹೇಳೋ ಬರೋಗ ಹೇಳಿ ಬಂದೇನ. ಈಗ ನೀ ಬಸರದಿ.
ಹಾ ನಾ
ಹಂಗಲ್ಲ, ಹೆಸರು ಹೇಳ್ಬೇಕಲ್ಲ.
ಯಾದ್ನಂದ್ರ ಹೇ ದಡಕ್ ಬಡಕ್ ಹೇಳ್ಬೇಡ. ಡಾಕ್ಟರ್ ಏನ್ ಹೇಳ್ಯಾರ ನಿಂಗ?
ಹಾ ಸಾವ್ಕಾಶ ಕುಂದ್ರಿ, ಸಾವ್ಕಾಶ ನಿಂದ್ರಿ.
ಪಾಂಡಪ್ ಕಾಕನಗತೆ ಯಾಡ್ ಅವಳಿ ಜವಳಿ ಅದಾವು, ಎತ್ತಗರ ಸರ್ದಾವ ಅವು.
ಹಗರ್
ಕುಂದ್ರ ಗಾಪ. ನಿಮ್ಮವ್ವ ಬಂದಾಳಣ ಇಲ್ಲಿ ಕುಂತಾಳ ನೋಡಿ ನಿಮ್ಮವ್.
ಹಾ ಬಂದ.
ನಾನಿ ಇಲ್ಲದ ನೋಡಿ ಈಕೆ ನಿಮ್ಮವ್ವ.
ಹಾ ಇಲ್ಲದಾಳ ಅಲ್ಲದಾಳ ನೋಡಲ್ಲಿ ಹಿಂದ ಅದಾರ.
ಏಸ್ ಮಂದಿ ಅವಾರ. ಈಗ ನೀ ನಿಮ್ಮವ್ವ ಬಂದಾಳ, ಈಗ ನೀ ಬಸರದಿ.
ಹಾ ಈಗ ಮತ್ ಇಲ್ಲಿ ಶೋಭನ್ ಹಾಡಕ್ ಬೇಕು
ನಾ ಅದಿಲ್ಲ.
ಮಗ,
ಹಾ ಹಾ
ಮತ್ ಮಮ್ಮಿ ನಿಮ್ ಪಪ್ಪ.
ಅಂದ್ರ ನಾ ಎಷ್ಟನೇದವ?
ಹಂಗಲ್ಲ
ನನಗ ಕನ್ಫ್ಯೂಸ್ ಆಗಕತ್ತಿದ.
ಹಂಗಲ್ಲ, ನಿನ್ನೆ ಯಾವಾಗ ಹಡ್ದಾಳ ಅಂತ.
ಬ್ಯಾಸಿಗೆ ಬಿಸಿಲ್ರಿ.
ನೀರಡಿಕೆ ಆಗಿ ಹೊಳಿ ದಂಡಿಗೆ ಹೋಗಿದ್ಲ.
ಅದಕ್ಕ ಉಂಡಿ ನೆನಪಾಗ್ತಾವ.
ಅದಕ್ಕ ಬರೀ ಉಂಡೆ ಅಂತಾಳ, ಪಂಚಮ್ಯಾಗ ಹಾಡ್ದಾಳ ನನ್ನ.
ಹಾ ಹೇಳ.
ಅವಿ ಈಗ ನೀ ಬಸರದಿ ಯಾರಿಗೆ?
ಓ ನಾ ಬಸ್ರಿ. ಈಗ ಸಾಡ್ದವ್ರ ಚೆಲ್ಲ ಕೇವನಿಯ.
ನೀ ಕ ನೀ ಕನ್ನಡದಾಗ ಹೇಳವ, ಇಲ್ಲ ಇಲ್ಲ ಅಂದ್ರೆ ಚಯ್ಯ ನೋಡ.
ಕಣ್
ಏ ಮಾಮಿ ದೇಖ.
ಹೆಸರು ಹೇಳ್ತಾರನ ನಿನಗೆ ಅಟ್ಟು ಉಸಿರು ಕಟ್ಟೈತೋ ಹೆಸರು ಹೇಳ್ಬೇಕತ್ತ.
ಏ ಅಮ್ಮ.
ಈಗ ನೀ ಬಸರದಿ ಡೋಕ್ರಿ ದೇಕ್ರಿ ಚೇರಿ ಅಂದ್ರೆ ಏನ?
ಏ ಡೋಕ್ರಿ ದೇಖ್ರಿ ಚೇ ಅಮ್ಮ. ನಿಮ್ ಚಿಗವ್ ನೋಡಾತಾಳ.
ಚಿಗೋಗ ಹೇಳಿನ ಅಣ್ಣ.
ಸಂಭಾಳ್ಸ್ಕೊಂದಿಲ್ಲ.
ಇಲ್ಲ ಇಲ್ಲ, ಅವು ಮೊದಲಿನ ಹುಡುಗಿ ಹುಡುಗಿ ಅರ್ಧ ಆಗಿರ್ತಾವಲ್ಲ ಏನು, ಹಾ ಅವು ರೆಡಿ ಅದಾವ.
ಹ? ಏ ಬಾಣಿ
ಮುಗಿದ ಮ್ಯಾಗ ಚಯ್ಯ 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 ಕಾಕನೊಂದು ಗುಡಿ ಕಟ್ಟಿ ಕುಂದ್ರಸ್ತೀವ್ಯಾ ಚಿಗವ್ವ ನಾನು ಇದ್ರ ಬದ್ರ ನಿಂತು ಚಯ್ಯ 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 ಚಯ್ಯ.
ನಾ ಹೋಗ್ಬಿಡ್ತೀನಿ ನೋಡು.
ನೀ ಎಲ್ಲಿ ಹೋಕ್ಕಿ? ಅವಸರ ಮಾಡಿ ಹೋಗೋಂಗಿಲ್ಲ.
ಎಲ್ಲಿ ಎಲ್ಲಿ ಹೋದ್ರ ಚಯ್ಯಾನ.
ಹಾ ಈಗ ನೀ ಬಸರದಿ, ನಾ ಶೋಭನ ಪದ ಹಾಡ್ಬೇಕೀಗ.
ಹೇಳ ಹಾಡ್ಬೇಕು.
ಅಣ್ಣ ಸೋ ಅಂತಿರಿಲ್ಲವ ಚಿಗವ್ರ?
ಆ ನಮ್ ನಮ್ಮ ಹೆಣ್ಮಕ್ಳು ಅಂತಾರ, ನಿಮ್ ಹುಡುಗರು ಅನ್ಬೇಕು.
ಎಲ್ಲಾ ಆಧಾರ್ ಕಾರ್ಡ್ ಮಂದಿ ಸೋ ಅನ್ರಿ ದಯವಿಟ್ಟು.
ಆ ನಿಮ್ ನಿಮ್ ಹುಡುಗರು ಅನ್ಬೇಕು.
ನಮ್ಮ ಹುಡುಗರು ಸೋ ಅನ್ನಲ್ಲ, ಅವ್ರು ಸೋ ಅನ್ನಿಸ್ತಾರ ಅವ್ರು. ಅನ್ಲ್ಯಾ ಹಾಡ್ಲ್ಯಾ?
ಹಾ ಹಾ ಸರಿ. ಹಾ
ಸರಿ ನೀವು ಸೋ ಅನ್ರಿ.
ಹಾ
ನೆಲವಿನ ಮ್ಯಾಗಿನ ಮೊಸರ
ಸೋ ಅನ್ನಸ್
ಬಿಟ್ರೆ ನೀವೇನ್ ಇಲ್ಲೇ ಡೆಲಿವರಿ ಮಾಡ್ತೀರಪ್ಪ. ಕೆಳಗ ಬಿದ್ದರ ಕೆಸರ.
ಸೋಯ್.
ನಮ್ಮ ಪಾಂಡಪ್ ಕಾಕನ್ ಹೆಂಡತಿ ಪಲ್ವಿ ಆಗ್ಯಾಳ್ರಿ ಬಸರ. ನೋಡಿ ಎಷ್ಟು ಚಂದ ಸೋ ಅತ್ತಾರ ಅವ್ರು.
ये वैसे मैं भी डोकरा पेटी थी
ಅಂದ್ರ ಏಯ್ ಅವಿ ಗಿಡ ಮುಪ್ಪಾಗಿರ್ಬೋದು, ಹುಳಿ ಮುಪ್ಪಾಗಿಲ್ಲ. ಇದು ಹಳೆ ಕಾಲದು ಎಚ್ ಎಂ ಟಿ ಇಂಜಿನ್ ಇದು. ಚಲೋ ಆತಂದ್ರೆ ನಿನ್ನ ಅವನು ಬಟ್ಟ ಬಂದಾಗೋದಿಲ್ಲ.
ಕೊಟ್ಟ ಕೊಟ್ಟ ಚಲೋ.
ಆ ನಂತರ ನೀ ಚಲೋ ಆತಂದ್ರೆ ಚಯ್ಯ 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 ಚಯ್ಯ. ಹಾ ಈಗ ನೆಕ್ಸ್ಟ್
ಹಾ ಫಸ್ಟ್ ಇಂದ ಫಸ್ಟ್ ಇಂದ ಇನ್ನೊಮ್ಮೆ ನಿಮ್ ಹುಡುಗರು
ನೆಲವಿನ ಮ್ಯಾಗಿನ ಮೊಸರ.
ಸೋಯ್.
ಸಿರಿಕರ್ ನಿಂದೈತೆ ಅವ್ರದೈತೆ.
ಮತ್ ನಮ್ಮ ಹೆಣ್ಮಕ್ಳಿಗೆ ಕಲಿಸ್ಕೊಡ್ಬೇಕು.
ಯಾವ ನೀವು ಸೋ ಅನ್ಲಿಲ್ಲ ಅಂದ್ರೆ ನಿಮ್ಮ ಮನೆದೇವ್ರಾಣಿ.
ಏ ಅಂತಾರವ ಯವ್ವ.
ಹಾ
ಏ ಕೇನಾಕೋ ಏ ಅವ್ ಮಂದ ಹೊತ್ತು ಚೋಡೇನಿ. ಹಾ ಅಂತಾರ.
ನೆಲವಿನ ಮ್ಯಾಗಿನ ಮೊಸರ.
ಆ ನೋಡಲ್ಲಿ.
ನಾನ್ ಇಲ್ಲಿ ಸೀರೀಕರಣ ಮಾಡಕತ್ರ ನಮ್ ಚಿಗವಲ್ಲಿ ಕೂಸು ಮಣಗಸಾಕತ್ತಾಳ. ನಾ ಇಲ್ಲಿ ಹಾಡ ಹಾಡೋದು ಎರಡ್ ಕಡೆ ಯೂಸ್ ಆಗಾಕತೈತಿ.
ಆ ಹೇಳ.
ತೆಳಗ ಬಿದ್ದರ ಕೆಸರ, ನಮ್ಮ ಪಾಂಡಪ್ ಕಾಕನ್ ಹೆಂಡತಿ ಪಲ್ವಿ ಆಗ್ಯಾಳ್ರಿ ಬಸರ. ನೋಡ, ಹಾ ಇವ್ರನ್ನ ಒನ್ not eight ಶ್ರೀಸಲ್ ಅನ್ನೋನ್ ಕೂಡ ಕಳ್ಸೋ. ಗಿಡದ ಮ್ಯಾಗಿನ ಹಣ್ಣ ಬೇಸೋ ಅನ್ರಿ ಬೇಯವ, ಕೆಳಗ ಬಿದ್ದರ ಮಣ್ಣ.
ಸೊ
ಪಾಂಡು ಕಾಕನ್ ಹೆಂಡತಿ ಪಲ್ವಿ ಹಡಿತಾಳ್ರಿ ಹೆಣ್ಣ. ಮತ್ತ ಊಟ
ಊಟ ಮುಗಿದ ಮೇಲೆ ನಾಳೆ ಬಕ್ರ ಮತ್ ಹಾಕ್ರಿ.
ಆಯರ ಎದಕ್ ಹಾಕ್ಬೇಕು?
ಸ್ಕ್ಯಾನರ್ ಐತಿ.
ನೀ
ನಮ್ಮನ್ ಕೇಳಿ ಮದ್ವೆ ಆಗಿರ ನೀವು? ಏನ್ ನಮ್ಮನ್ ಕೇಳಿ ಕಟ್ಟಿ ಕಟ್ರಿ?
ಹಂಗಲ್ಲ, ಸುಳ್ಳ ಬಸರದಿ ಸುಳ್ಳ ಮದುವೆಗೈತಿ.
ಹಾ
ಇದು ಸುಳ್ಳ ಆಯಾರ.
ನಾವು ಸುಳ್ಳ ಆಯಾರ, ತಲೆ ಕೆಡಿಸ್ಕೋಬೇಡ.
ಹಾ, ಆದ್ರ ನೋಡವಿ, ಮದುವೆ ಅಂತೂ ಖರೆ ಆಗೈತಿ.
ಹಾ.
ಇಟ್ಟು ಮಂದಿ ಸಾಕ್ಷಿದಾರದಾರ, ಮುತ್ತೈದರದಾರ, ಬಾಲ್ ಮುತ್ತೈದರ, ನಮ್ಮ ಹುಲಿಗಳು ಅದಾವು.
ಅದಾವ.
ಕಾಕಾಗ ಹಿಂಗ್ ಮಾಲಿ ಬದ್ಲಾಗ್ಯಾವ.
ಹಾ.
ತಾಳಿ ಕಟ್ಟಿದ್ರ ಆಟ ಮದುವೆ ಅನ್ಕೋಬೇ ನೀ, ಮನಸ್ಸು ಬದ್ಲಾದ್ರ ಮದುವೆ ಆದಂಗ.
ಹಾ ಮತ್ತೆ
ಹಂಗಲ್ಲ,
ಹೌದು ಹಂಗ.
ಈ ಸದ್ದ ನೀನ್ ಕಾರ್ ಹತ್ತಂಗಿಲ್ಲ, ಊರಿಗೆ ಹೋಗಂಗಿಲ್ಲ.
ಏನಾರ ಆಗ್ಲಿ ತೆಳಗಿಳದ ಮ್ಯಾಗ ಚೈಯ
ನೀ ಈಗೇನಾರ ಕಾಕನ್ ಕೂಡ ಮನಿಗ್ ಹೋಗ್ಲಿಲ್ಲ ಅಂದ್ರವಿ ನಾವೆಲ್ರು ಸೇರಿ ಚಯ್ಯ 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 ಚಯ್ಯ
ಹಾ. ಹಂಗ.
ಕಾಕ ಹೋಗುವ ಕರ್ಕೊ. ಏ ಏ ಹೆಸರು ಹೇಳ, ಏ ಅಣ್ಣ ಹೆಸರು ಹೇಳ್ಬೇಕ ಬೇಡಪ್ಪ?
ಐ.
ಹಾ, ಏ ಇಂಪಾರ್ಟೆಂಟ್ ಸೀನ್ ಬಿಟ್ಟಿನ.
ಒಡ ಒಡ ಒಡಪ್ ಹಚ್ಚಿ ಹೇಳ. ಹಂಗ ಹಂಗ ಹೇಳ್ಬೇಡ ಮತ್ತ.
ಹಾ ಫಸ್ಟ್ ಹಾ ಫಸ್ಟ್ ಅವ ಅನ್ಬೇಕು.
Ladies first, all over India ಕರ್ನಾಟಕದಾಗ ಎಲ್ಲದ್ರಾಗೂ ಪ್ರಥಮ ಸ್ಥಾನದಲ್ಲಿ ನೀವು ಅದೀರಿ.
ಹಾ
ಹಾ, ಲೇಡೀಸ್ ಫಸ್ಟ್.
ನಾಚಿಕೆ ಆಕೈತಿ ಹೋಗಿ ಅಡ್ಡೋ.
ಹಾ, ಕಟ್ಟಿ ಕಟ್ಟೋಗ ಆಗ್ಲಿಲ್ಲನ? ಲಘು ಹೇಳು.
ಒಲ್ಲೆ ಹೋಗಿ ನಾಚಿ.
ವಾಲ್ಯ ಅಂದ್ರ ಸಂಜು ಸರ್ ಬರ್ತಾರ ನೋ.
ಇಲ್ಲ ಇಲ್ಲ ಹೇಳ್ತೀನಿ.
ಹೇಳು ಮತ್ತ. ಅವ ಯಾಕು ಅಣ್ಣ? ಅವನ ಅಭಿಮಾನಿ ಇರ್ಬೇಕವ.
ಹೊಳೆಯ ದಂಡಿ ಮ್ಯಾಲ ಬಂಗಾರದೊಡ್ಲಿ ಹುಡಿ.
ಏಯ್ ಮ್ಯಾಲ ಕೇಳ ನೀ ನಮಗ ಮೊದಲ.
ಆ
ಆರಾಮ್ ಆರಾಮ್ ಹೇಳ.
ಆರಾಮ್ ಬೇಸ್, ಆರಾಮ್ಸೆ ಬೇಸ್.
ಹಾ ಹೊಳೆಯ ದಂಡಿ ಮ್ಯಾಲ ಬಂಗಾರದ ಒಲಿ ಹುಡಿ ಬೆಳ್ಳಿ ಹಂಚಿಟ್ಟು <laughs> ಬೆಳ್ಳಿ ಹಂಚಿಟ್ಟು ಉದನ ಕಡ್ಡಿ
ಯಾಕ ಕಲ್ ಇದ್ದಿಲ್ಲನ? ಆ ಬಂಗಾರದ ರೇಟ್ ಒಲಿ ಹೊಡೋಂಗಿದ್ರ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಯಾಕಾಕಿತ್ತ ಯವ್ವ ಅದ.
ಬೆಳ್ಳಿ ಹಂಚಿಟ್ಟು ಉದನ ಕಡ್ಡಿ ಉರಿ ಹಚ್ಚಿ ಉದನ ಕಡ್ಡಿ ಉರಿ ಹಚ್ಚಿ ಎಂಟು ಪಡ್ತಿನ ಹೋಳ್ಗಿ ಕಲ್ಸಕ್ರಿ ಸಾರು ದ್ರಾಕ್ಷಿ ಪಲ್ಯ ಊಟಕ್ಕೆ ಬಾ ಅಂದ್ರ ಗದಿಗಿನ ನಾಟಕ.
ಆ ಉದಿನ ಕಡ್ಡಿಲೆ I can't believe this.
ಹೆಸರು ಹೆಸರು ಹೆಸರ
ಹೆಸರು ಹೇಳ, ಹೆಸರು ಹೇಳ.
ಪಾಂಡು ಮಾಮ ಗದಗಿನ ನಾಟಕ ಪಾಂಡು ಮಾಮ
ಊಟಕ್ಕೆ ಬಾ ಅಂದ್ರ ಅಂದ್ರ ಅಲ್ಲೊಂದ್ ಸೆಟಪ್ ಇಟ್ಟ ನಾವ.
ಪಾಂಡು ಮಾಮ.
ಆ ಕಾಕ ನೀ ಹೇಳ ಕಾಕ, ಕೊಡು ಮೈ ಕೊಡು. ನೋಡ್ ನಮ್ಮ ಕಾಕ ಹೆಂಗ ಹೇಳ್ತಾನ, ಕಡದಲ್ ಬಡದಲ್ಲ.
ಹೌದು ಹುಲಿಯ
ಚಿಗವ ಮದ್ವ್ಯಾಗರ ಹೇಳನ ಇಲ್ಲ ಕಾಕ, ಈಗ ಮಾತ್ರ ಮನಗಂಡ್ ಹೇಳ್ತಾನೆ.
ಚಿಗಾವು ಕೊಟ್ಟು ಬೇನೆ ಐತೈತಿ.
ಎಲ್ಲಾರು ಕೇಳ್ರಿಪ್ಪ, ಎಲ್ಲಾರು ಕೇಳ್ರಿ,
ಎಲ್ಲಾರು ಕೇಳ್ರಿ, ಕಾಕದ ಲಗ್ನ ಸಿರಿಕಾರ ಐತ್ ಬರ್ರಿ.
ಎಲ್ಲಾರು ಕೇಳ್ರಿ.
ಹ್ಮ್, ಊರಿಗೆ ಡಂಗ್ರ ಹೊಡ್ದಾಗ ಬಿಡು.
ಹಗ್ಗಲ್ಲೇ ಹೊಡೆದ್ರ ಮಗ್ಗಲ್ ಬರ್ತಾಳ ಪಲ್ವಿ.
ಮಗ್ಗಲು ಬಂದ ಹಿಂಗ ಗ- ಕಾಕ ಹಗ್ಗದ್ಲೆ ಬಡದ್ ಮಗ್ಗಲು ಬಂದ ಗದ್ಲಾಗೈತು ಕಾಕ.
Okay okay, thank you.
ನಮ್ಮ ಮಧುಮಗ ನಮ್ಮ ದೇನಪ್ಪ ಅವರು ಕೂಡ ನಮ್ಮ ಪಾಂಡು ಕಾಕ ಅವರಿಗೆ ಕೂಡ ಎರಡ್ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಆ ಹೋಗುವಾಗ ಊಟ ಮಾಡಿ ಹೋರಿ ಸಿರಿಕರ್.
ನಮ್ಮದೇನೋ ನಮ್ಮ ಈ ನಾಟಕ ನೋಡಿ, ಲಗ್ನ ಆಗಿದ್ ನೋಡಿ, ಡ್ಯಾನ್ಸ್ ಮಾಡಿದ್ ನೋಡಿ ಎರಡ್ ಎರಡ್ ಎರಡ್ನೂರು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗೆ ಸದಾ ನಿಧಿ ಶ್ರೀ ಸೇವಾಲಾಲ್ ದುರ್ಗಾಡಿ ವರ್ಷಕ್ಕೊಂದ ಇಪ್ಪತ್ತ ಸುರ್ಪಾನ ಹೆಚ್ಚಿಗೆ ಬೆಳಿಲಿ ಅಂತ ಮ- ಕಾಪಾಡ.